ಜೀವನಕ್ಕಾಗಿ ನಾವು ಬಡದಾಡಕತ್ತೇವು. ಒಂದು ನಾಯಿ ತಿರುಗಾಡ್ಕೊತ ಹಳದಾಗ ಹೋಗಿತ್ರಿ. ಹಳದಾಗ ಹೋಗುದ್ರಾಗ ಎಂದೋ ಒಂದು ದನ ಸತ್ತಿತ್ತು, ಅದರದ್ದು ಒಂದು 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 ಚೋಟಿ ಆಗಷ್ಟು ಒಂದು ಎಲು ಬಿದ್ದಿತ್ತಂತ. ಇದು ಬಹಳ ಚಂದ ಕಟ್ಟಿ ಐತಿ, ಸಣ್ಣದೈತಿ ಕೇಳಿ. ಆ ಎಲು ಏನಾಗೈತಿ, ಒಣಗೈತದು, ಕಲ್ಲಿನಂಗಾಗೈತಿ. ನಾಯಿಗೆ ಹೊಟ್ಟಿಗೆ ಏನು ಸಿಕ್ಕಿಲ್ಲ. ಹುಡುಕ್ಯಾಡ್ಕೊತ ಹೋಗುದ್ರಾಗ ಎಲು ಕಂಡಿತ್ತು ಕಣ್ಣಿಗೆ. ಹಸು ಬಾಳ ಆಗೈತಿ ಅಂತ ತಿಳ್ಕೊಂಡ ನಾಯಿ ಏನ್ ಮಾಡಿತ್ರಿ, ಅದನ್ನ ಎಲು ತಗೊಂತು ಬಾಯಾಗ ಹಾಕಿ ಕಟ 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 ಕಡ್ಕೋತ್ ಕುಯ್ತಲ್ಲೇ. ಗಿಡದ ಕೆಳಗ ಕುಂತಿತ್ತು. ಒಂದು ತಾಸ್ ಕಡಿತು, 2 ತಾಸ್ ಕಡಿತು, ಆದ್ರೆ ಎಲು ಏನು ಬುಕ್ಕನೆ ಆಗ್ಲಿಲ್ಲ. ಯಾಕ? ಎಲು ಎಂದಿಂದ ಹಳಿದಾಗಿತ್ತದು. ಇದಕ್ಕ ರುಚಿ ಹತ್ತಕೈತ, ಅದನ್ನ ಹೆಂಗ ಹೆಂಗ ತಿನ್ನಾಕ ಹತ್ತತ್ ನೋಡ್ರಿ, ಹಂಗ ಇದಕ್ಕ ರುಚಿ ಹತ್ತಕೈತು. ಹಂಗ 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 ಏನ್ ಮಾಡ್ತಿತ್ತು ಅಂದ್ರ ಅದನ್ನ ಮೆಲಕ್ ಹಾಕ್ತಿತ್ತು. ಬಳೊತ್ತಿಗೆ ಅನಿಸ್ತದಕ್ಕ ಎಲುವರೇ ಪುಡಿ ಆಗೋಲ್ತಪ್ಪ, ಮತ್ ನನಗರೆ ರುಚಿ ಹತ್ತಕತ್ತಿತ್ತು, ಏನ್ ಇರ್ಬೇಕಂತ ನೋಡ್ತೈತೆ. ಅದರ ಒಸಡಿಗೆಲ್ಲ ಚುಚ್ಚಿ ಎಲು ಚುಚ್ಚಿ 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 ಅದರ ಒಸಡಿಯಾಗಿನ ರಕ್ತನ ತಾ ಕುಡಿಯಾಕ ಹತ್ತೈತೆ. ಆ ಅದ್ರ ಒಳಗಿರ್ತಕ್ಕಂತ ರಕ್ತ ಕುಡ್ದು ರಕ್ತ ತಂದು ತಾನ ಕುಡ್ದು ತನಗ ಸೀಮೆ ಹತ್ತಕತ್ತೈತೆ. ಆದ್ರೆ ಎಲು ಎಂತದೈತ್ರಿ, ಒಣದ ಎಲು ಐತಿ. ಹಂಗ ವಿಚಾರವಿಲ್ಲದ ಮನುಷ್ಯನೇ, ನೀ ಏನು ಮಾಡಕತ್ತೀದಿಪ್ಪ ಅಂತಂದ್ರ, ನಿನ್ನ ಮನ್ಯಾಗಿರ್ತಕ್ಕಂತ ಹೆಂಡತಿ, ಮಕ್ಕಳು, ದನ ಕರ, ರೊಕ್ಕ ರೂಪಾಯಿ, ಹೊಲ ಮನಿ, ಇದು ಏನೈತಲ್ಲ, ಈ ಒಣ ಎಲು ತಗೊಂಡು ನಿನ್ನ ಬಾಯಾಗ ಇಟ್ಕೊಂಡು ಸುಮ್ ಸುಮ್ಮನೆ ಕರ್ಕೊತ್ ಕೂತದಿ ಅಂತಾರ. ಅದ್ರೊಳಗ ರುಚಿ ಇಲ್ಲಪ್ಪ. ಸಂಸಾರವೆಂಬುದು ಬಲು ಕೆಟ್ಟ, ಯಾವ ಸುಳ್ಳೆ ಮಗ ಮಾಡಿಟ್ಟ ಅಂತ ಕೇಳ್ತಾರೆ ಮಹಾತ್ಮರು. ಸಂಸಾರ ಅನ್ನೋದು ಬಹಳ ಕೆಟ್ಟೈತಿ, ಅದನ್ನ ಯಾವರೇ ಮಾಡಿಟ್ಟ ಅಂತ ಕೇಳ್ತಾರೆ ಮಹಾತ್ಮರು. ಯಾಕಂದ್ರ ಸಂಸಾರ ನಮ್ಮನಿಗೆ ಏನ್ ಮಾಡ್ತತಿ ಅಂತಂದ್ರ ಈ ಅಧ್ಯಾತ್ಮದ ಕಡೆ ತರಗುಡಂಗಿಲ್ಲ ಅದು. ಈ ಜಗತ್ತಿನ್ಯಾಗ ನೀವು ದಿನಾ ಟಿವಿ ನೋಡ್ತೀರಿ, ಪೇಪರ್ ನೋಡ್ತೀರಿ, ಮೊಬೈಲ್ ನೋಡ್ತೀರಿ, ಎದ್ರ ಸಲುವಾಗಿ ಬಡದಾಟ ಆಗ್ಯಾವ್ರಿ? ಒಂದು ಗೇನ್ ಜಾಗದ ಸಲುವಾಗಿ, ಹೊಲದ ಸಲುವಾಗಿ ಬಡದಾಡ್ತಾರ. ಅಣ್ಣ ತಮ್ಮ ಇರ್ತಾರ, ಒಂದ ತಾಯಿ ಹೊಟ್ಟೆಯಾಗಿಂದ ಹುಟ್ಟ್ಯಾರ. ಒಂದು ಗೇನ್ ಜಾಗ ತಮ್ಗೆ ಹೆಚ್ಚು ಆದ್ರ ಅಣ್ಣಗೆ ಸೇರ್ಕಿಲ್ಲ, ಅಣ್ಣಗೆ ಹೆಚ್ಚು ಆದ್ರ ತಮ್ಗೆ ಸೇರ್ಕಿಲ್ಲ. ಬಡ್ದಾಡಿ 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 4 ಎಕರೆ ಜಮೀನ್ ಇರ್ತತಂತ್ರಿ. 4 ಎಕರೆ ಜಮೀನದೊಳಗ ಅಣ್ಣಗ 2 ಎಕರೆ, ತಮ್ಗೆ 2 ಎಕರೆ ಹಿರಿಯರು ಬಂದು ಪಾಲ ಮಾಡಿ ಕೊಡ್ತಾರ. ಪಾಲ ಮಾಡಿ ಏನ್ ಮಾಡ್ತಾರೋ ಅವ್ ತಮ್ಮ ತಾನ, ಏ ಇಲ್ಲಿ ಸೀಮ್ಗಲ್ಲು ಹಾಕ್ರ ನನಗೆ ಎಲ್ಲಿ ಎಲ್ಲಿ ಬರ್ತತೆ ಅಲ್ಲಿ ಒಂದ್ ಸೀಮ್ಗಲ್ಲು ಹಾಕತ್ತಾನ. ದೊಡ್ಡದೊಂದು ಕುರ್ನಿಕಲ್ಲು ತಗೊಂಡ್ಬರ್ತಾರ. ತಂದು ಅಲ್ಲಿ ಒಂದು ತೆಗ್ಗ ತೆಗದ ಆ ತೆಗ್ಗಿನ್ಯಾಗ ಕುರ್ನಿಕಲ್ಲು ಹಿಂಗ ಹುಗಿಲಾಕ್ ಹತ್ತಿರ್ತಾರೋ, ಕಲ್ಲ ನಗಲಾಕ್ ಶುರು ಮಾಡ್ತೈತಂತ. ಏ ಹುಚ್ಚ ಮಕ್ಕಳ್ರ, ಹುಚ್ಚ ಮಕ್ಕಳ್ರ, ಈ ಹೊಲ ನಂದ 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 ಅಂತ ಬಡ್ಕೊಳಕತ್ತೀರಲ್ಲೋ, ಇನ್ನೊಂದು 10 ವರ್ಷದಾಗ ನಿಮ್ಮನ್ನು ತಂದ ನನ್ನ ಬಾಜುಕ ಹೋಗಿತಾರ ಮಕ್ಕಳ್ರ, ಯಾಕ ಮಣ್ಣಿನ ಸಲುವಾಗಿ ಬಡದಾಡ್ತೀರ ಅಂತ.
ಒಂದು ಕಲ್ಲಿನಂತ ಒಂದು ಕಲ್ಲು ನಮಗ ಪ್ರಶ್ನೆ ಮಾಡ್ತದೆ. ಅರುವಿನ ಜನ್ಮಕ್ಕೆ ಬಂದಂತ ಮನುಷ್ಯರಾಗಿ ನಾವು ಮಾನವರಾಗಿ ಈ ಜನ್ಮಕ್ಕೆ ಬಂದ ನಂತರ ನಾವು ದೇವರಿಗಾಗಿ ಯಾಕೆ ದುಡಿಬಾರದು?